ಮೈಸೂರು ಸಿನಿಮಾ ಸೊಸೈಟಿಯು ಭಾರತೀಯ ಚಿತ್ರ ಸಾಧನಾದ ಸಹಯೋಗದೊಂದಿಗೆ ನಡೆಸುವ ವಿಶಿಷ್ಟವಾದ ಕಿರುಚಿತ್ರ ಮತ್ತು ಸಾಕ್ಷ್ಯಚಿತ್ರಗಳ ಅಂತಾರಾಷ್ಟ್ರೀಯ ಉತ್ಸವ ಪರಿದೃಶ್ಯ. ಇದು ಈಗಾಗಲೇ ಕಳೆದ ವರ್ಷ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ಏರ್ಪಟ್ಟಿದ್ದು, ಎರಡನೇ ಪರಿದೃಶ್ಯ ಉತ್ಸವವು ಫೆಬ್ರವರಿ 3 ಮತ್ತು 4ರಂದು ಮೈಸೂರಿನ karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಖ್ಯಾತ ನಟ ಪ್ರಕಾಶ್ ಬೆಳವಾಡಿ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಕೆಎಸ್ಒಯು ಮೈಸೂರು ವಿಶ್ವವಿದ್ಯಾಲಯದ ಉಪಕುಲಪತಿ ಶರಣಪ್ಪ ವಿ ಹಲ್ಸೆ ಮತ್ತು ಬರಹಗಾರ ಕೆಬಿ ಗಣಪತಿ ಅವರು ಗೌರವ ಅತಿಥಿಯಾಗಲಿದ್ದಾರೆ. Kaveri Group of Institute and Hospital ಸಂಸ್ಥಾಪಕ ಮತ್ತು ಅಧ್ಯಕ್ಷ ಡಾಕ್ಟರ್ ಚಂದ್ರಶೇಖರ್ ಜಿಆರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಈ ಉತ್ಸವದ ಪ್ರಯುಕ್ತ ಪ್ರಪಂಚದಾದ್ಯಂತ 20 ದೇಶಗಳಿಂದ 300ಕ್ಕೂ ಹೆಚ್ಚಿನ ಕಿರುಚಿತ್ರಗಳು ಮತ್ತು ಸಾಕ್ಷ್ಯಚಿತ್ರಗಳನ್ನು ಸ್ವೀಕರಿಸಲಾಗಿತ್ತು. ಅವುಗಳಲ್ಲಿ ಆಯ್ದ ಅತ್ಯುತ್ತಮ ಕಿರುಚಿತ್ರ ಮತ್ತು ಸಾಕ್ಷ್ಯಚಿತ್ರಗಳನ್ನು ಉತ್ಸವದಲ್ಲಿ ಪ್ರದರ್ಶಿಸಲಾಗುತ್ತದೆ. ಜೊತೆಗೆ ವಿಷಯ ತಜ್ಞರಿಂದ ಮಾಸ್ಟರ್ ಕ್ಲಾಸ್ಗಳು ನಡೆಯಲಿವೆ. ಹಾಗೆಯೇ ಪರಿದೃಶ್ಯದ ಅಂಗವಾಗಿ ಸುಮಾರು 25 ವಿವಿಧ ಪ್ರಶಸ್ತಿಗಳನ್ನು ಕಿರುಚಿತ್ರಗಳು ಮತ್ತು ಸಾಕ್ಷ್ಯಚಿತ್ರಗಳ ವಿಭಾಗಗಳಲ್ಲಿ ನೀಡಲಾಗುತ್ತದೆ.